ನಮಸ್ತೆ, welcome back to the channel. ನೀವೆಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ಬೆಂಗಳೂರಲ್ಲಂತೂ ಪ್ರತಿದಿನ ಮಳೆ ಬರ್ತಾನೆ ಇದೆ. ಮಳೆ ಯಾವಾಗ ನಿಲ್ಲುತ್ತೋ ಅಂತ ಅನ್ಸೋಕ್ಕೆ ಶುರುವಾಗ್ಬಿಟ್ಟಿದೆ ನನಗಂತೂ. ಯಾಕಂದರೆ ಪ್ರತಿ ಸಲ ಬಟ್ಟೆ ನಾವು ಒಣಗಿಸ್ದಾಗ್ಲೇ ಮಳೆ ಬರುತ್ತೆ, ಮತ್ತೆ ಆ ಬಟ್ಟೆ ತೆಕ್ಕೊಂಡು ಬಂದು ಮನೆ ಒಳಗೆ ಒಣಗಿಸು, ಬಟ್ಟೆ ಕ್ಲೀನಾಗಿ ಒಣಗಿಲ್ಲ ಅಂದರೂ ಕೂಡ ನನಗೊಂಚೂರು ಇಷ್ಟನೇ ಆಗೋದಿಲ್ಲ. ಹಾಗಾಗಿ ಬಟ್ಟೆ ಒಣಗೋದೇ ಒಂದು ಪ್ರಾಬ್ಲಮ್ ಆಗಿರೋದ್ರಿಂದ ಮಳೆ ಸಾಕು ಅಂತ ಅನ್ಸೋಕ್ಕೆ ಸ್ಟಾರ್ಟ್ ಆಗಿದೆ. ಇವತ್ತು ಕೂಡ ಹಾಗೆ ಮಳೆ ಬರ್ತಾ ಇತ್ತು. ಹಾಗೆ ನನ್ನ ಮಗಳೇನು ಹೇಳಿದ್ಲು, ಅಮ್ಮ ಸ್ವಲ್ಪ ಟೆರಸಿಗೆ ಹೋಗೋಣ, ಮಳೆ ನೋಡೋಣ ಅಂತ ಹೇಳ್ತಾ ಇದ್ಲು. ಸರಿ ಅಂತ ಬಂದರೆ ಸ್ವಲ್ಪ ಹೊತ್ತು ಮಳೆ ಬಂದು ನಿಂತಿದ್ದಾದ ನಂತರ ಬಿಸಿಲು ಕೂಡ ಬಂದಿತ್ತು. ಒಳ್ಳೆ ಕಾಮನ್ ಬಿಲ್ಲು ಕೂಡ ಕಾಣ್ತಿತ್ತು ನೋಡಿ, ಕ್ಯಾಪ್ಚರ್ ಮಾಡಿದ್ದೀನಿ. ಎಷ್ಟು ನೀಟಾಗಿ ಬಂದಿತ್ತು ಅಂದರೆ ನಮಗಂತೂ ತುಂಬ ದಿನಗಳ ನಂತರ ಕಾಮನ್ ಬಿಲ್ ನೋಡಿ ಖುಷಿನೇ ಆಗೋಯಿತು. ಜೀವನದಲ್ಲಿ ಖುಷಿ ಅನ್ನೋದು ಈ ಚಿಕ್ಕ ಚಿಕ್ಕ ಸಂಗತಿಗಳಲ್ಲೇ ಇರೋದು ಅಂತ ನನಗಂತೂ ಯಾವಾಗಲೂ ಅನ್ನಿಸ್ತಾ ಇರುತ್ತೆ. ಹಾಗೇನೆ ನಾನಿವತ್ತು ಘಮ್ ಘಮ ಅಂತ ಹೇಳುವಂಥ, ಅಂದರೆ ಘಮ್ ಘಮಿಸುವಂಥ ಒಂದು sambar powder ನ್ನು ಮಾಡಿದ್ದೆ. ಅದೇ sambar powder ನ್ನು ಬಳಸಿ ನಾನು ಸಾಂಬಾರು ಕೂಡ ಮಾಡಿರೋ ಒಂದು ವಿಡಿಯೋವನ್ನು ಆಲ್ರೆಡಿ ನಾನು ಶಾರ್ಟ್ಸಲ್ಲಿ ಪೋಸ್ಟ್ ಮಾಡಿದ್ದೀನಿ. ಹಾಗಾಗಿ ಇವಾಗ ಸಾಂಬಾರು ಪುಡಿ ರೆಸಿಪಿಯನ್ನು ಡೀಟೇಲಾಗಿ ಇದರಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಒಂದೊಂದು ಇಂಗ್ರೀಡಿಯೆಂಟ್ಸ್ನು ಎಷ್ಟೆಷ್ಟು ಬಳಸಿದೆ ಅನ್ನೋದೆಲ್ಲವನ್ನು ನಾನು ಕ್ಯಾಪ್ಷನಲ್ಲಿ ಡೀಟೇಲಾಗಿ ಮೆನ್ಷನ್ ಮಾಡಿರ್ತೀನಿ. ನಿಮಗೆ ಇಂಟ್ರೆಸ್ಟ್ ಇದ್ದವರಿಗೆ ನೋಡಿಕೊಂಡು ಚೆಕ್ ಮಾಡ್ಕೊಳ್ಬಹುದು. ಹಾಗೆ ಇವತ್ತಿನ ಒಂದು sambar powder ಮಾಡೋದಕ್ಕೆ ನಾನೆಲ್ಲ ingredients ಆಲ್ರೆಡಿ ರೆಡಿ ಇಟ್ಕೊಂಡಿದ್ದೀನಿ. ಮೆಂತ್ಯ, ಜೀರಿಗೆ, ಧನಿಯಾ, ಹಾಗೆ ಒಂದು ಸ್ವಲ್ಪ ಉದ್ದಿನಬೇಳೆ ಮತ್ತು ಒಂದು ಸ್ವಲ್ಪ ಕಪ್ಪು ಎಳ್ಳು ಮತ್ತು ಒಂದಷ್ಟು ಕರಿಬೇವಿನ ಎಲೆಗಳು, ಇದಿಷ್ಟನ್ನು ನಾನು ರೆಡಿ ಇಟ್ಕೊಂಡಿದ್ದೀನಿ. ಹಾಗೆ ಪ್ರಮಾಣ ಎಷ್ಟು ಬೇಕು ಅನ್ನೋದನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಬರೆದಿರ್ತೀನಿ, ಚೆಕ್ ಮಾಡಿ. ಈಗ ಎಲ್ಲ ingredients ಒಂದೊಂದಾಗಿಯೇ ಘಮ್ ಅಂತ ಪರಿಮಳ ಬರೋ ತನಕ ಹುರ್ಕೊಂಡು ಸೈಡಲ್ಲಿ ಎತ್ತಿಟ್ಕೊಳ್ತಾ ಇದ್ದೀನಿ. ಒಂದೊಂದೇ ಒಂದೊಂದೇ ನೀಟಾಗಿ ನಾನು ಹುರ್ಕೊಳ್ತಾ ಇದ್ದೀನಿ. ಸಾಂಬಾರು ಮಾಡ್ತಾ ಮಾಡ್ತಾ ನನಗೆ ಏನೇನೋ ಯೋಚನೆ ಬರ್ತಾಯಿತ್ತು. ಇಷ್ಟು ದಿನ ನಾನು ರೆಡಿ ಸಾಂಬಾರು ಒಳ್ಳೆ ಫೇಮಸ್ ಬ್ರ್ಯಾಂಡ್ಗಳಿದೆಲ್ಲ ಇದೆಯಲ್ಲ ಅದನ್ನೇ ಬಳಸ್ತಿದ್ದೆ. ಬಟ್ ಯಾಕೋ ಒಂದಿನ ನನಗೆ ಅನ್ನಿಸ್ತು, ಅದೇ ಅದೇ ಟೇಸ್ಟ್ ಬರುತ್ತಲ್ವ, ಲೈಕ್ ಅಂದರೆ ಆ sambar powder ಹಾಕಿದರೆ ಸಾಂಬಾರು ಅದೇ ಟೇಸ್ಟ್ ಇರುತ್ತೆ ಅಂತ ಪ್ರಿಡಿಕ್ಟಿವ್ ಟೇಸ್ಟ್ ಇರೋದ್ರಿಂದ ನನಗೆ ಅನ್ನಿಸ್ತಾ ಇತ್ತು ನಾನೇ ಯಾಕೆ ಮಾಡಬಾರ್ದು ಮನೇಲಿ ಅಂಥೇಳಿ. ನಮ್ಮ ಅಮ್ಮ ಅವರೆಲ್ಲ ಏನು ಮಾಡ್ತಾರೆ ಅಂದರೆ sambar powder ಅಂತ ರೆಡಿ ಮಾಡ್ಕೊಳ್ಳೋದೇ ಇಲ್ಲ. ಅವರು ಪ್ರತಿ ಸರಿ ಸಾಂಬಾರು ಮಾಡುವಾಗಲೇ ಆ ಒಂದು ಮಸಾಲೆನ ಹುರ್ಕೊಂಡು ಅದನ್ನು ಕಾಯಿ ಜೊತೆ ರುಬ್ಬೋದಕ್ಕೆ ಹಾಕ್ತಾರೆ. ಸೊ ನಾನು ಕೂಡ ಅದೇ ರೀತಿಯಾಗಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಮಾಡ್ತಿದ್ದೆ. ಬಟ್ ಅದು ತುಂಬ ಟೈಮ್ ಕನ್ಸ್ಯೂಮಿಂಗ್ ಅಲ್ವಾ, ಹಾಗಾಗಿ ಇವಾಗ ನಾನೇ ಮನೆಯಲ್ಲೇ ಒಂದು sambar powder ನ್ನು ಮಾಡ್ಕೊಳ್ಳೋಣ ಅಂಥೇಳಿ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಹುರಿದಿದ್ದಾದ ನಂತರ ಒಂದು ತಟ್ಟೆಗೆ ಅದನ್ನು ಹಾಕಿ ತಣಿಯೋದಕ್ಕೆ ಬಿಡ್ತಾ ಇದ್ದೀನಿ. ಸ್ವಲ್ಪ ಹಿಂಗನ್ನು ಸೇರಿಸ್ಬಿಟ್ಟು ನಾನು ಅದನ್ನು ನಯಸ್ಸಾಗಿ ಒಂದು ಪೌಡರ್ ಮಾಡ್ಕೊಂಡಿದ್ದಾಯಿತು. ಆಮೇಲೆ sambar powder ಎಷ್ಟಿತ್ತು ನೋಡಿ ಅಷ್ಟೇ ಪ್ರಮಾಣದಷ್ಟು ಖಾರ ಪುಡಿಯನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಎರಡನ್ನು ನೀಟಾಗಿ ಈ ರೀತಿ ಮಿಕ್ಸ್ ಮಾಡಿಕೊಂಡು ಒಂದು ಏರ್ಟೈಟ್ ಡಬ್ಬಿಯಲ್ಲಿ ಹಾಕಿಟ್ರೆ ತುಂಬ ಚೆನ್ನಾಗಿ ಇರುತ್ತೆ. ತಿಂಗಳುಗಟ್ಟಲೆ ಇದು ನಿಮಗೆ ಸೇಫಾಗಿ ಇರುತ್ತೆ, ಯೂಸ್ ಮಾಡ್ಕೊಳ್ಬಹುದು. ಇಡೀ ಮನೆ ಘಮ ಘಮ ಅಂತ ಪರಿಮಳ ಬರ್ತಾಯಿತ್ತು. ಹಸ್ಬೆಂಡ್ ಬಂದ ತಕ್ಷಣವೇ ಕೇಳಿದ್ರು, ಏನು ಮಾಡಿದ್ಯಾ ಇಷ್ಟೊಂದು ಪರಿಮಳ ಬರ್ತಿದೆ ಅಂತ ಹೇಳಿ. ಸೊ ನನಗೂ ಖುಷಿ ಆಯಿತು. ಇದಾದಮೇಲೆ ನಾನು ನೋಡಿ ಒಂದಷ್ಟು ಮೊಳಕೆ ಕಾಳನ್ನು ಮೊಳಕೆ ಬರೆಸಿ ಇಟ್ಕೊಂಡಿದ್ದೆ. ಮೊಳಕೆ ಕಾಳು ಹಾಗೆ ಕಡಲೆ ಎರಡೂ ಇದೆ. ಮತ್ತು ಒಂದಷ್ಟು ತರಕಾರಿಗಳನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಈ ಸಾಂಬಾರು ಪೌಡರನ್ನು ಹೇಗೆ ಯೂಸ್ ಮಾಡ್ತೀನಿ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಹಾಗೆ ಇದನ್ನು ತೆಂಗಿನಕಾಯಿ ಯೂಸ್ ಮಾಡಿ ಮಾಡ್ತಾರಲ್ವ, ಆ ರೀತಿ ಸಾಂಬಾರಿಗೂ ಇದೇ ಸಾಂಬಾರು ಪೌಡರನ್ನು ಬಳಸಬಹುದು. ಇಲ್ಲ ಜಸ್ಟ್ ಬೇಳೆಯನ್ನು ಹಾಕಿ ಮಾಡ್ತೀವಲ್ವ, ಆ ಥರ ಸಾಂಬಾರಿಗೂ ಕೂಡ ಇದು ಚೆನ್ನಾಗಿ ಬರುತ್ತೆ. ಈ sambar powder ಒಂಥರ ಥಿಕ್ನೆಸ್ ಕೊಡುತ್ತೆ ಸಾಂಬಾರಿಗೆ. ಈಗ ನಾನು ಕುಕ್ಕರಲ್ಲಿ ಇದನ್ನೆಲ್ಲ ಬೇಯೋದಕ್ಕೆ ಇಡ್ತಾ ಇದ್ದೀನಿ. ಎರಡು ವಿಸಲ್ ಆಗಲಿ. ನೋಡಿ ಚೆನ್ನಾಗಿ ಇವಾಗ ಕಾಳೆಲ್ಲ ಬೆಂದಿದೆ. ನೆಕ್ಸ್ಟ್ ನಾನೇನು ಮಾಡ್ತೀನಿ, ಒಂದು ಪಾತ್ರೆಗೆ ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ಅದಕ್ಕೆ ಸಾಸಿವೆ, ಜೀರಿಗೆ, ಹಾಗೆ ಸ್ವಲ್ಪ ಹಿಂಗು ಮತ್ತು ಕರಿಬೇವಿನ ಎಲೆಗಳು ಮತ್ತು ಈರುಳ್ಳಿ ಇದನ್ನೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ಬೆಂದಿದ್ದಾದ ನಂತರ ಈ ಕಾಳುಗಳನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ ಇವಾಗ ನಾನು ನೀರನ್ನು ಹಾಕಿ ಕನ್ಸಿಸ್ಟೆನ್ಸಿ ಅಡ್ಜಸ್ಟ್ ಮಾಡಿಕೊಂಡೆ. ಈಗ ಒಂದು ಟೇಬಲ್ ಚಮಚ ಆಗುವಷ್ಟು ಈ sambar powder ಏನು ಫ್ರೆಶ್ಶಾಗಿ ರೆಡಿ ಮಾಡಿದ್ನಲ್ಲ ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬೆಲ್ಲ ಮತ್ತು ಸ್ವಲ್ಪ ಹುಣಸೆ ರಸ ಇದಿಷ್ಟನ್ನು ಸೇರಿಸಿ ಚೆನ್ನಾಗಿ ಕುದಿಸ್ಬಿಟ್ರೆ ಆಗೋಯ್ತು, ಸಾಂಬಾರು ರೆಡಿ ಆಗುತ್ತೆ. ನಾನು ಮುಂಚೆನೇ ಹೇಳ್ದಂಗೆ ಈ ಒಂದು sambar powder ಸ್ವಲ್ಪ ಥಿಕ್ನೆಸ್ಸನ್ನು ಕೊಡುತ್ತೆ ನಮ್ಮ ಸಾಂಬಾರಿಗೆ. ಹಾಗಾಗಿ ತೆಂಗಿನಕಾಯಿ ರುಬ್ಬಿ ಹಾಕದೇ ಇದ್ದರೂ ಕೂಡ ಜಸ್ಟ್ ನಾವು ಬೇಳೆಯನ್ನು ಬಳಸಿ ಮಾಡ್ತೀವಿ, ತರಕಾರಿ ಮತ್ತು ಬೇಳೆ ಅಂದರೂ ಕೂಡ ಸಾಂಬಾರಿಗೆ ಒಳ್ಳೆ ಥಿಕ್ನೆಸ್ ಕೂಡ ಬರುತ್ತೆ ಇದು. ಅದು ಒಂದು ಸ್ಪೆಷಾಲಿಟಿ ಈ ಒಂದು ಸಾಂಬಾರು ಪೌಡರಿಂದು. ಆ್ಯಕ್ಚುಲಿ ಈ ಒಂದು sambar powder ರೆಸಿಪಿ ನನ್ನ ತಂಗಿಯ ಅತ್ತೆಯವರಿಂದ ಇಸ್ಕೊಂಡಿರೋದು. ಅದು ನನಗೆ ತುಂಬಾ ಇಷ್ಟ ಆಗಿತ್ತು. ಅವ್ರ ಮನೆಗೆ ಹೋದಾಗೆಲ್ಲ ಆ ಸಾಂಬಾರು ಮಾಡಿದಾಗ ಇಷ್ಟ ಆಗ್ತಿತ್ತು. ಹಾಗಾಗಿ ಅವ್ರ ಹತ್ರ ರೆಸಿಪಿ ತಗೊಂಡು ನಾನು ಕೂಡ ವೀಡಿಯೋವನ್ನು ಮಾಡಿಕೊಂಡೆ. ಹಾಗೆ ಸಾಂಬಾರು ಪೌಡರನ್ನು ಕೂಡ ಮಾಡಿಕೊಂಡೆ. ವೀಡಿಯೋಗೂ ಆಯಿತು. ನೆಕ್ಸ್ಟ್ ನನಗೇನೆ ಮುಂದೆ ಯಾವಾಗಾದರೂ ಮಾಡಬೇಕು ಅಂದರೆ ರೆಫರೆನ್ಸಿಗೆ ಆಗತ್ತೆ ಅಂಥೇಳಿ. ನೋಡಿ ಬಿಸಿ ಬಿಸಿ ಸಾಂಬಾರು ರೆಡಿ ಇದೆ. ಇದಾದಮೇಲೆ ನನ್ನ ಮಗಳು ತುಂಬ ದಿವಸದಿಂದ ನನಗೆ ಅಮ್ಮ ಮಂಡಲ ಚಿತ್ರ ಬಿಡ್ಸೋಣ ಬಿಡ್ಸೋಣ ಅಂತ ಹೇಳ್ತಿದ್ಲು. ನಾನು ನನ್ನ ಮಗಳು ಅಂದರೆ ನಾನು ಪ್ರೆಗ್ನೆಂಟ್ ಇರುವಾಗ ಮತ್ತು ನನ್ನ ಮಗಳು ಒಂದು ಮೂರು ವರ್ಷ ಆಗೋ ತನಕನೂ ತುಂಬ ಮಂಡಲಗಳನ್ನು ಬಿಡಿಸ್ತಿದ್ದೆ. ತುಂಬ ಕಲೆಕ್ಷನ್ಸು ಆಗಿದೆ ನನ್ನ ಹತ್ರ, ತುಂಬ ಡ್ರಾಯಿಂಗ್ಸನ್ನು ಬಿಡಿಸಿ ಬಿಡಿಸಿ ಇಟ್ಟಿದ್ದೀನಿ. ಬಟ್ ಅದು ಯಾಕೋ ಆಮೇಲೆ ಸ್ವಲ್ಪ ದಿನಗಳ ನಂತರ ಸಾಕು ಮಂಡಲ ಬಿಡಿಸೋದು ಅಂತ ಅನಿಸ್ಬಿಟ್ಟಿತ್ತು. ಹಾಗಾಗಿ ಬಿಡಿಸ್ತಾ ಇರಲಿಲ್ಲ. ಕೆಲವೊಂದು ಚೆನ್ನಾಗಿ ಅನಿಸಿದ್ದು ಡಿಸೈನ್ ಮಾಡಿರುವಂಥದ್ದನ್ನೆಲ್ಲ ಫ್ರೇಮ್ ಹಾಕಿ ನಾನು ಇಟ್ಕೊಂಡಿದ್ದೀನಿ. ಮತ್ತು ಕೆಲವು ನನ್ನ ಹತ್ತಿರದವರಿಗೆಲ್ಲ ಅದನ್ನು ಗಿಫ್ಟ್ ಕೂಡ ಮಾಡಿಕೊಟ್ಟಿದ್ದೆ. ಸೊ ಅದಾದಮೇಲೆ ಮಂಡಲ ಬಿಡಿಸೋದನ್ನೇ ಬಿಟ್ಬಿಟ್ಟಿದ್ದೆ, because ಅದಕ್ಕೊಂದು ಬೇರೆ ಲೆವೆಲ್ ಪೇಷನ್ಸೇ ಬೇಕಾಗುತ್ತೆ. ಒಂದು ಅದು ಒಂದು ಧ್ಯಾನ ಅಂತಲೇ ಹೇಳ್ಬೋದು. ಬಟ್ ಒಳ್ಳೆ ಸ್ಟ್ರೆಸ್ ರಿಲೀಫ್ ಮಾತ್ರ, ಅದನ್ನು ಮಾಡಿದ್ರೆ ಖುಷಿ ಅನಿಸುತ್ತೆ.
ಹಾಗಾಗಿ ನಾನು ಸರಿ ಅಂತ ಇವತ್ತು ಫ್ರೀಯಾಗಿದ್ದೆ. ನನ್ನ ಮಗಳನ್ನು ಕೂರಿಸ್ಕೊಂಡು ಆಯಿತು ಇವತ್ತು ನಾವಿಬ್ಬರೂ ಮಂಡಲ ಮಾಡೋಣ ಬಾ ಅಂತ ಹೇಳಿ ಅವಳನ್ನು ಕರೆದು ಕೂರಿಸ್ಕೊಂಡೆ. ಅವಳಿಗೆ ಒಂದು ಶೀಟ್ ಕೊಟ್ಟೆ, ಹಾಗೆ ನಾನು ಒಂದು ಶೀಟ್ ತೊಗೊಂಡೆ. ನಾನು ಹೇಗೆ ಬಿಡಿಸ್ತೀನೋ ಅದೇ ಪ್ರಕಾರವಾಗಿ ನೀನು ಬಿಡಿಸ್ತಾ ಹೋಗು ಅಂತ ಹೇಳಿದ ಮೇಲೆ ನನ್ನ ಮಗಳು ಅವಳಿಗೆ ಬರೋ ರೀತಿಯಾಗಿ ಬಿಡಿಸಿದ್ಲು. ಒಂದು ಹಂತ ಆದ ನಂತರ ನಿನ್ನ ಕ್ರಿಯೇಟಿವಿಟಿಯನ್ನು ಬಳಸಿ ನಿನಗೆ ಯಾವ್ಯಾವ ಡಿಸೈನ್ ಬೇಕೋ ಆಯಾ ಡಿಸೈನನ್ನು ನೀನು ಅಲ್ಲಿ ಮಂಡಲಗಳಲ್ಲಿ ಫಿಲ್ ಮಾಡ್ತಾ ಬಾ ಅಂತ ಹೇಳಿದ ಮೇಲೆ ಅವಳು ತನ್ನದೇ ಆದ ರೀತಿಯಲ್ಲಿ ಅದನ್ನು ಫಿಲ್ ಮಾಡ್ತಾ ಬಂದಳು. ಒಂದು ರೇಂಜ್ವರೆಗೆ ನಾವು ಹೇಳ್ಕೊಡ್ಬೋದು, ಬಟ್ ಆಮೇಲೆ ಅದಕ್ಕೆ ಅವರು ಅವ್ರದ್ದೇ ಆದ ಒಂದು ಕ್ರಿಯೇಟಿವಿಟಿಯನ್ನು ಹಾಕಿದಾಗಲೇ ಅದು ಒಂದು ಅವ್ರದ್ದೇ ಒಂದು ಹೊಸ ಕಲೆ ರೀತಿಯಾಗಿ ಕಾಣಿಸುತ್ತೆ. ಇಲ್ಲಾಂದರೆ ಜಸ್ಟ್ ನಾನು ಮಾಡಿದ್ದನ್ನೇ ಅವಳು ಮಾಡಿದರೆ ಏನೂ ಚೆನ್ನಾಗಿ ಕಾಣಿಸೋದಿಲ್ಲ ಅಲ್ವಾ? ಹಾಗಾಗಿ ಅವಳ ಕ್ರಿಯೇಟಿವಿಟಿಯನ್ನು ಬಳಸಿ ನೀನು ಮುಂದೆ ಮಾಡು ಅಂತ ಹೇಳಿದೆ. ಸೊ ಇಬ್ಬರೂ ಸೇರಿ ಇವತ್ತು ಮಂಡಲವನ್ನು ಬಿಡಿಸಿದ್ವಿ. ತುಂಬ ದಿನಗಳಾಗ್ಬಿಟ್ಟಿತ್ತು. ನನ್ನ ಮಗಳಿಗೆ ಇದರಲ್ಲೇ ಒಂದು thanks ಅಂತ ಹೇಳಬೇಕು, because ಅವಳಿಂದಾಗಿಯೇ ನಾನು ಮತ್ತೆ ಇವಾಗ ಮಂಡಲವನ್ನು ಬಿಡಿಸೋ ಹಾಗಾಯಿತು. ಸೊ ಖುಷಿ ಅನ್ನಿಸ್ತು. ಸೊ ಮೇ ಬಿ ಇನ್ನೊಂದು ಅಟ್ಲೀಸ್ಟ್ ವೀಕ್ಲಿ ಒಂದು ಮಂಡಲ ಆದರೂ ಇವಳ ಜೊತೆ ಕುತ್ಕೊಂಡು ಬಿಡಿಸೋಣ ಅಂತ ಅಂದ್ಕೊಳ್ತಾ ಇದ್ನಿ. ಅದು ಎಷ್ಟು ಸಕ್ಸಸ್ ಆಗುತ್ತೆ ಗೊತ್ತಿಲ್ಲ. ಒಂದು ಡೆಡಿಕೇಶನ್ ಬೇಕು, ಮತ್ತು ಆ ಟೈಮನ್ನು ಫ್ರೀ ಮಾಡಿಕೊಂಡು ಕುತ್ಕೊಳ್ಬೇಕು, ಆ ಮೊಬೈಲ್ ಬಿಡಬೇಕು. ಸೊ ಎಲ್ಲವೂ ಇದೆ, ನೋಡೋಣ ಹೇಗಾಗತ್ತೆ ಅಂಥೇಳಿ. ನೋಡಿ, ನಾನು ಮತ್ತು ನನ್ನ ಮಗಳು ಬಿಡಿಸಿದ್ದು ಇಲ್ಲಿ ಡಿಸ್ಪ್ಲೇ ಮಾಡಿದ್ದೀನಿ. ಹಾಗೆ ನನ್ನ ನೂಲು ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನಲ್ ಇದೆ ಅಲ್ವಾ, ಅದರಲ್ಲಿ ಪ್ರತಿ ಸರಿನೂ ಏನಾದರೂ ಹೊಸದು ಮಾಡೋ ವಿಡಿಯೋವನ್ನು ಪೋಸ್ಟ್ ಮಾಡ್ತಾ ಇರ್ತೀನಿ. ಸೊ ರೀಸೆಂಟಾಗಿ ನಾನು ಈ ಥರದ ಒಂದು ಹ್ಯಾಂಡ್ ಬ್ಯಾಗನ್ನು ಸುಲಭವಾಗಿ ಹೇಗೆ ಹೊಲಿಬೋದು ಅನ್ನೋದ್ರ ಬಗ್ಗೆನೇ ಒಂದು ಡೀಟೇಲ್ ವಿಡಿಯೋ ಪೋಸ್ಟ್ ಮಾಡಿದ್ದೀನಿ. ನಿಮ್ಗೆ ಇಂಟ್ರೆಸ್ಟ್ ಇರೋರು, ಸ್ಟಿಚಿಂಗ್ ಆಸಕ್ತಿ ಇರೋರು ಅಲ್ಲಿ ಡೀಟೇಲಾಗಿ ವಿಡಿಯೋ ಸಿಗುತ್ತೆ, ನೀವು ಚೆಕ್ ಮಾಡ್ಕೊಳ್ಬಹುದು. ತುಂಬಾ ಈಸಿಯಾಗಿ ಹೊಲಿಬಹುದು ನೋಡಿ. ನಿಮ್ಮ ಹತ್ರ ಚೆನ್ನಾಗಿ ಚೆನ್ನಾಗಿರುವಂಥ ಬಟ್ಟೆಗಳಿದ್ದರೆ ಖಂಡಿತವಾಗಿ ಈ ಥರದ್ದೆಲ್ಲ ನೀವು ಹೊಲಿದ್ಬಿಟ್ಟು ಯೂಸ್ ಮಾಡ್ಕೊಳ್ಬೋದು, ಅಥವಾ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಗಿಫ್ಟ್ ಮಾಡಬಹುದು. ಸೊ ನೋಡಿದ್ರಲ್ವ, ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ನಾನು ಸುಮಾರಷ್ಟು ಸಂಗತಿಗಳನ್ನೆಲ್ಲ ಹಂಚ್ಕೊಂಡಿದ್ದೀನಿ. ಈ ಒಂದು ವ್ಲಾಗು ನಿಮ್ಗೆ ಹೇಗೆ ಅನ್ನಿಸ್ತು, ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಹಾಗೆ ಮತ್ತೆ ಸಿಗೋಣ. ಬಾಯ್.